ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಕನಕದಾಸರ ತತ್ವ ಸಿದ್ಧಾಂತವನ್ನು ನಾವೆಲ್ಲರೂ ಪಾಲಿಸೋಣ: ಪ್ರಶಾಂತ್ ಪಾಟೀಲ್. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಕನಕದಾಸರ 538ನೇ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಪಾಟೀಲ್ ಅಗ್ರೋ ಏಜೆನ್ಸಿ ಮಾಲೀಕರಾದ ಪ್ರಶಾಂತ್ ಪಾಟೀಲ್ ಪೂಜೆ ನೆರವೇರಿಸಿ ಮಾತನಾಡಿದರು. ಕನಕದಾಸರು ಮಾಡಿದ ರೀತಿ, ನೀತಿ, ತತ್ವ ಸಿದ್ಧಾಂತಗಳನ್ನು ಯಾರೂ ಅಳವಡಿಸಿಕೊಳ್ಳುತ್ತಿಲ್ಲ. ಕನಕದಾಸರು ಕುಲ ಕುಲವೆಂದು ಯಾಕೆ ಬಡಿದಾಡುತ್ತೀರಿ, ಇವತ್ತಿನ ದಿನಮಾನಗಳಲ್ಲಿ ಜಾತಿ ದೊಡ್ಡ ಆಲದ ಮರವಾಗಿ ಬೆಳೆಯುತ್ತಿದೆ. ಜಯಂತಿಗಳು ಒಂದು ಜಾತಿಗೆ ಸೀಮಿತವಾಗಿಲ್ಲ, ಜಾತಿ ಸಮಸ್ಯೆ ಹೋಗಲಾಡಿಸಿದರೆ ಮಾತ್ರ ದೇಶ ಪ್ರಗತಿಯಲ್ಲಿರಲು ಸಾಧ್ಯ. ಕನಕದಾಸರು 538 ವರ್ಷಗಳ ಹಿಂದೆ ಜಾತಿ ವಿರುದ್ಧ ಹೋರಾಡಿದ ಮಹಾನ್ ಭಕ್ತ ಕವಿ. ದಾಸರಲ್ಲಿ ಶ್ರೇಷ್ಠರಾದ ದಾಸ ಕನಕದಾಸರು, ಇವರು ಅನೇಕ ಕೀರ್ತನೆಗಳನ್ನು ರಚಿಸಿದ್ದಾರೆ. ಪ್ರತಿಯೊಬ್ಬರೂ ಕನಕದಾಸರ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಒಂದೇ, ಎಲ್ಲರೂ ಒಂದಾಗಿ ಬಾಳೋಣ ಎಂದು ಹೇಳಿದರು. ಮುಖಂಡ ಐಸಲಾಂ ಸಾಹೇಬ್ ಮಾತನಾಡಿ, ಕುಲ ಕುಲವೆಂದು ಯಾಕೆ ಬಡಿದಾಡುವಿರಿ, ಕುಲದ ನೆಲವನ್ನು ಬಲ್ಲಿರಾ ಮಾನವರೇ ಎಂದು ಕನಕದಾಸರು 538 ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ಶಾಶ್ವತವಾಗಿರುವ ಆಕಾಶ ಮತ್ತು ಭೂಮಿಗೆ ಯಾವುದೇ ಜಾತಿ ಇಲ್ಲ. ಎರಡು ದಿನಗಳಿದ್ದು ಹೋಗುವ ನಮಗೆ ಯಾಕೆ ಜಾತಿ ಬೇಕು, ನಾವೆಲ್ಲ ಜಾತಿಯವರು ಒಂದೇ, ನಮ್ಮಲ್ಲಿ ಯಾವುದೇ ಜಾತಿ ಭೇದ ಬೇಡ. ಕನಕದಾಸರು ಹಾಲುಮತದಲ್ಲಿ ಜನಿಸಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಜಯಂತಿಯಲ್ಲಿ ಎಲ್ಲ ಸಮಾಜದವರು ಸೇರಿ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕನಕದಾಸ ಜಯಂತಿ ಪ್ರಯುಕ್ತ ಪಾಯಸ, ಅನ್ನ ಸಾಂಬಾರ್ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಮಯದಲ್ಲಿ ಪ್ರಶಾಂತ್ ಪಾಟೀಲ್ ರವರ ಪುತ್ರ ವೈಶಾಖನು ಕನಕದಾಸರಂತೆ ವೇಷಭೂಷಣ ಧರಿಸಿರುವುದು ವಿಶೇಷವಾಗಿತ್ತು. ಇವನ ಎಲ್ಲ ಜಯಂತಿಗಳಲ್ಲಿ ಆಯಾ ವ್ಯಕ್ತಿಗೆ ಸಂಬಂಧಪಟ್ಟ ವೇಷಭೂಷಣ ಧರಿಸುವುದು ವಿಶೇಷ. ಇದೇ ಸಂದರ್ಭದಲ್ಲಿ ಎಲ್ಲ ಸಮಾಜದ ಮುಖಂಡರನ್ನು ಸನ್ಮಾನಿಸಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿ ಕೆಂಚಮ್ಮ, ಮುಖಂಡರಾದ ಪ್ರಶಾಂತ್ ಪಾಟೀಲ್, ಸಲಾಂ ಸಾಹೇಬ್, ಪೂಜಾರ್ ಮರಿಯಪ್ಪ, ಕೆ ಮಹಾಂತೇಶ್, ಅಡ್ಡಿ ಚನ್ನವೀರಪ್ಪ, ಅಜಾಂ ಸಾಹೇಬ್, SDMC ಅಧ್ಯಕ್ಷ ಖಾಜಾ ಹುಸೇನ್ ಸಾಹೇಬ್, ಕೆ ರಂಗಪ್ಪ, ನಾಗರಾಜ್, ಅಬ್ದುಲ್ ಸಾಹೇಬ್, ಮೂಗಪ್ಪ, ನಾಗರಾಜ್, ದಾನಪ್ಪ ಅಜ್ಜಪ್ಪ, ರಫೀಕ್ ಸಾಹೇಬ್, PDO Maruti, ಕಾರ್ಯದರ್ಶಿ ಶಿವಲೀಲಾ, ಸಮಾಜದ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಈ ಜಾತಿ ಹೋಗ್ಬೇಕಾಗಿದೆ. ಈ ಜಾತಿ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ನಾವು ಯಾರು ಒಗ್ಗಟ್ಟಾಗಿ ಬಾಳ್ಲಿಕ್ಕಾಗಲ್ಲ. ಸಾಮಾನ್ಯವಾಗಿ ಎಲ್ಲ ಜಾತಿಯವರು ನಾವು ಒಗ್ಗಟ್ಟಾಗ್ತೀವಿ. ದೈವ ಕನಕ ಜಯಂತಿ, ಕನಕ ಜಯಂತಿ ಏನಾಗಿದೆ ಅಂದ್ರೆ ಬರೀ ಕುರುಬರಿಗೆ ಅಷ್ಟೇ ಸೀಮಿತ ಆಗಿದೆ ಅನ್ನೋ ಒಂದು ಲೆಕ್ಕಕ್ಕೆ ಬಂದಿದ್ದೀವಿ. ವಾಲ್ಮೀಕಿ ಜಯಂತಿ ಬರೀ ನಾಯಕರಿಗೆ ಅಷ್ಟೇ ಸೀಮಿತವಾಗಿದೆ ಅಂದ್ಕೊಂತೀವಿ. ಬಸವಣ್ಣನ ಜಯಂತಿ ತಗೊಂಡ್ರೆ ಬರೀ ಲಿಂಗಾಯತರಿಗೆ ಅಷ್ಟೇ ಸಂಬಂಧಪಟ್ಟದ್ದು ಅನ್ನೋ ಒಂದು ಲೆಕ್ಕಾಚಾರಗಳಲ್ಲಿ ನಾವು ಎಲ್ಲರೂ ಪಡ್ಕೊಂಡ್ಬಿಟ್ಟಿವಿ. ಏನಾಗಿದೆ ಅಂದ್ರೆ ಇವತ್ತಿನ ದಿನ ಈ ಜಾತಿ ಯಾವ ಮಟ್ಟಕ್ಕೆ ಬೆಳೆದೈತೆ ಅಂತ ಹೇಳಿದ್ರೆ, ನಾವ್ ಯಾರು ಅವರ ಮಾಡಿರ್ತಕ್ಕಂಥ ದೊಡ್ಡ ಸಾಧನೆಯನ್ನ ಯಾರೂ ನೆನಪಿಸ್ಕೊಂತ ಇಲ್ಲ. ಅವ್ರನ್ನ ಒಂದು ಯಾವ್ದಪ್ಪ ಅಂದ್ರೆ ಒಂದು ಸಣ್ಣ ಒಂದು ಸಂಕುಚಿತ ಅರ್ಥಕ್ಕೆ ತಂದ್ಬಿಟ್ಟಿದೀವಿ. ಆ ಜಾತಿಗೆ ಅಷ್ಟೇ ಸೀಮಿತ ಮಾಡ್ಕೊಂಡ್ಬಿಟ್ಟಿದೀವಿ. ಎಲ್ಲರದು ಅಷ್ಟೇ, ನೀವು ಅಲ್ಲ ನಾವು ಅಂತ ಅಲ್ಲ. ಈ ಮೊದ್ಲು ಏನಾಗ್ಬೇಕಂದ್ರೆ ಈ ಜಾತಿ ಅನ್ನೋದು ಹೋಗ್ಬೇಕು. ಅವತ್ತಿನ ದಿನ ಅಂತ ಒಂದು ಸತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಎಲ್ಲರೂ ಒಂದಾಗಿ ಬಾಳೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಆ ಭೂಮಿ ತಾಯಿಗೆ ಜಾತಿ ಇಲ್ಲ. ನಾವೆಲ್ಲರೂ ಒಂದು. ನಾವು ಮುಸ್ಲಿಮ್ಸು, ನಾವು ಕುರುಬರು, ನಾವು ನಾಯಕರು, ನಾವು ಲಿಂಗಾಯತರು ಅಂತೇಳಿ ನಾವು ಮಾಡ್ಕೊಂಡಿರ್ತಕ್ಕಂಥ ಪಂಗಡ ಅಂದ್ರೆ ನಾವು ಮಾಡಿಲ್ಲ. ನಮಗಿಂದ 500, 1000, 2000 ವರ್ಷಗಳ ಹಿಂದೆನೇ ಈ ಜಾತಿ ಹುಟ್ಕೊಂತ ಬಂದಿದೆ. ಆ ಸಮಾಜದಾಗ ಹುಟ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಅಂತ ಸಮಾಜದಾಗ, ಹಾಲು ಮತ ಸಮಾಜದಾಗ ಇವತ್ತು ಕನಕದಾಸರು ಜನಿಸಿದಾರೆ. ಕನಕದಾಸರು ಹಾಲು ಮತದ ಇದ್ರಾಗ ಜನಿಸಿರೋದ್ರಿಂದ ಅವ್ರ ನೆನಪಿಗೋಸ್ಕರ ಇಂಥ ಜಯಂತಿಗಳು ಅದನ್ನ ಮರಿಬಾರ್ದು. ಸಮಾಜಕ್ಕ, ಆ ಸಮಾಜಕ್ಕ ಕನಕದಾಸರು ಏನ್ ಕೊಡುಗೆ ಕೊಟ್ರು, ಆ ಕೊಡುಗೆಗಳು ನಮ್ಮ ಪೀಳಿಗೆ, ನಾವು ಮತ್ತು ನಮ್ಮ ಮಕ್ಕಳ ಪೀಳಿಗೆಗಳು ಮುಂದೆ ಅದನ್ನ ನೆನಪಿಸ್ಕೊಳ್ಳಿಕ್ ಒಳ್ಳಿಕ್ಕೋಸ್ಕರನ ಇಂಥ ಕನಕ ಜಯಂತಿ, ವಾಲ್ಮೀಕಿ ಜಯಂತಿ, ಜಯಂತಿಗಳೆಲ್ಲ ಆಚರಿಸ್ತೀವಿ ನಾವು.
ಇರ್ತಕ್ಕಂಥ ಯಾವುದೇ ಸಂತರು ಕೂಡ, ಸಂತ ಶ್ರೇಷ್ಠರೆಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ, ನಾವೆಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಒಟ್ಟಾಗಿರೋಣ ಅಂತಕ್ಕಂಥದ್ದು. ಎಲ್ಲಾ ಧರ್ಮಕ್ಕಿಂತ ಮಾನವ ಧರ್ಮ ದೊಡ್ಡದು, ಅದಕ್ಕೆ ಯಾರು ಕೂಡ ಹಾನಿ ಮಾಡ್ಕೋಬೇಡಿ ಅಂತ. ಹಾಗಾಗಿ ಎಲ್ಲರೂ ಕೂಡ ಅದನ್ನ ಅಳವಡಿಸ್ಕೊಳ್ಳೋಣ. ಆ ಜಯಂತಿಗಳು ಬರ್ತಾವಲ್ಲ, ಅವು ನಮ್ಮಲ್ಲಿ ಮರೆಯಾಗಿರ್ತಕ್ಕಂಥ ಕೆಲವು ಮೌಲ್ಯಗಳನ್ನ ಮತ್ತೆ ಮತ್ತೆ ಹೇಳಲಿಕ್ಕೆ ಬರ್ತವೆ. ಯಾವುದೋ ಒಂದು ಮೌಲ್ಯವನ್ನ ಮರೆತಿರ್ತಕ್ಕಂತಹ ಸಂದರ್ಭದಲ್ಲಿ, ಕನಕದಾಸರ ಒಂದು ಮೂರ್ತಿಯನ್ನು ನೋಡಿರ್ತಕ್ಕಂತಹ ಸಂದರ್ಭದಲ್ಲಿ ನಮಗೆ ಆ ಮೌಲ್ಯವನ್ನ ಮತ್ತೆ ನೆನಪು ಮಾಡ್ಕೊಳ್ತೇವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವಗಳಿಗೆ ಒಳಗಾಗದೆ ಸಂತ ಶ್ರೇಷ್ಠರ ಒಂದು ಅವರ ವಿಶೇಷವಾಗಿ ಯಾರು ಕನಕದಾಸರು ಹೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ, ಪ್ರಾರ್ಥಿಸುವ ಕೈಗಳಿಗಿಂತ ದುಡಿಯುವ ಕೈಗಳು ಮೇಲು ಅಂತ. ಹಾಗಾಗಿ ಶ್ರಮ ಸಂಸ್ಕೃತಿಯನ್ನ ಹೆಚ್ಚಿದಿರ್ತಕ್ಕಂತಹ ಒಂದು ಕನಕದಾಸ.